ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ Devaraja Reddy, ಅಂತರ್ಜಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳನ್ನ ಭಾಳಷ್ಟು ಜನ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇದ್ದೇನೆ. ಬೇಸಿಗೆಯಲ್ಲಿ ಎಷ್ಟೆಲ್ಲ ನೀರಿನ ಸಮಸ್ಯೆಗಳನ್ನ ಫೇಸ್ ಮಾಡಿದ್ವಿ, ಈಗ ಬೀಳುವಂಥ ಮಳೆ ನೀರನ್ನ ಯಾವ ಥರ ಸಂರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವೀಡಿಯೋಗಳನ್ನ ಕೊಡ್ತಾ ಹೋಗ್ತೇನೆ. ನಮ್ಮ ಯೂಟ್ಯೂಬ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. shivakumar ಅವರೇ ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ. ಹಾಂ, ನಿಮ್ಮ ಪರಿಚಯ ನೀವೇ ಮಾಡ್ಕೊಂಬಿಡಿ.
ನಮಸ್ತೆ. ಸರ್, ನನ್ನ ಹೆಸರು shivakumar ಅಂತ, ಮಾಚನಾಯಕನಹಳ್ಳಿ ಗ್ರಾಮ, channagiri taluk, Davanagere ಜಿಲ್ಲೆ, ಕಸಬಾ ಹೋಬಳಿ. ನಾನು ಎಂ ಎ ಪದವೀಧರ, ಪೊಲಿಟಿಕಲ್ ಸೈನ್ಸ್. ನನಗೆ ಕೃಷಿಯಲ್ಲಿ ಏನು ಆಸಕ್ತಿ ಅಂತ ಅಂತ ಬಂದಿದ್ದಲ್ಲ, ಸಹಜವಾಗಿ ಬಂದಿದ್ದು. ನಮ್ಮ ತಂದೆಯವರು ಬಿಟ್ಟೋದ್ರು, ಬಿಟ್ಟೋದ ಆಸ್ತಿ ನಾನು ನೋಡ್ಕೊಳ್ಬೇಕು. ಆಮೇಲೆ ತುಂಬ ಕಷ್ಟ ಪರಿಸ್ಥಿತಿ ಬಂತು ಮನೆಯಲ್ಲಿ. ನಮ್ಮ ಅಣ್ಣರೆಲ್ಲ ನಮ್ಮನ್ನ ಬಿಟ್ಟು, ನಮ್ಮ ತಂದೆನೂ ನಾನೇನು ಚಿಕ್ಕ ಹುಡುಗ, ಡಿವೈಡ್ ಆಗ್ಬಿಟ್ರು. ಹಾಗಾಗಿ ನಾನು ಸಹಜವಾಗಿ ಬಂದೆ. ಕೃಷಿನ ಒಪ್ಕೊಂಡು ಒಪ್ಕೊಂಡು ಬಂದಿದ್ದೇನಲ್ಲ, ಹಂಗಾಗಿ ಬಂದೆ. ಆ ಟೈಮಲ್ಲಿ ನಾನು ಡಿಗ್ರಿ ತೊಂಬತ್ತೆರಡರಲ್ಲಿ ಬಿಟ್ಟಿದ್ದು. ಡಿಗ್ರಿ ಬಿಟ್ಟ ಟೈಮಲ್ಲಿ ಇಲ್ಲಿ ಅಡಿಕೆ ಒಂದ್ಸರಿ ರೈಸ್ ಆಗ್ಬಿಡ್ತು. ಅಡಿಕೆ ಸಹಜವಾಗಿ ಅಲ್ಲೆಲ್ಲ ದುಡಿಮೆ ಮಾಡೋದೇನು, ಅಡಿಕೆನೇ ಬಂತಲ್ಲ, ಇದೇ ಅಲ್ಲ ಆಗುತ್ತೆ ಅಂದ್ಕೊಂಡು ನಾನು ಒಂದು ಆರು ತಿಂಗಳು ಒಂದು ಕಾಲೇಜಲ್ಲಿ ಲೆಕ್ಚರರ್ ಕೆಲಸ ಮಾಡಿದೆ, ಪ್ರೈವೇಟ್ ಕಾಲೇಜಲ್ಲಿ. ಅಲ್ಲಿ ಪರ್ಮನೆಂಟ್ ಆಗಲ್ಲ ಅಂತ ಗೊತ್ತಾಯ್ತು. ಅವಾಗ ಮತ್ತೆ ಯಾಕೆ ಇದೇ ಚೆನ್ನಾಗಿದೆಯಲ್ಲ, ಯಾಕೆ ನೋಡ್ಕೊಂಡು ಹೋಗ್ಬಾರ್ದು ಅಂತ ಕಂಪ್ಲೀಟ್ ಅದನ್ನ ಬಿಟ್ಟು ಇಲ್ಲಿ ಇದ್ಕೊಂಡೆ. ಎರಡು ಸಾವಿರದ ಎರಡು ಎರಡು ಸಾವಿರದವರೆಗೂ ತುಂಬಾ ಚೆನ್ನಾಗಿತ್ತು ಕೃಷಿ, ಏನು ತೊಂದರೆ ಗೊತ್ತಾಗ್ಲಿಲ್ಲ ನಮಗೇನು.
ಓಕೆ.
ಒಂದು ಎರಡು ವರ್ಷ ಏನು ಗೊತ್ತಾಗ್ಲಿಲ್ಲ. ಎರಡು ಸಾವಿರದಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಯಿತು. ಎರಡು ಸಾವಿರದ ಒಂದು, ಎರಡು, ಮೂರು, ನಾಲ್ಕು ತುಂಬಾ ಭೀಕರ ಬರಗಾಲ. ಭೀಕರ ಅಂದ್ರೆ ಅವಾಗ ನಮಗೆ ಕಣ್ಣು ವಿಚಿತ್ರ ಆಗೋಗ್ಬಿಡ್ತು, ತೋಚದೆ ಏನು ಮಾಡ್ಬೇಕಂತಾನೆ ತೋಚ್ತಾ ಇರಲಿಲ್ಲ, ಆ ತರ ಆಗ್ಬಿಡ್ತು. ಆವಾಗ ನಮ್ಮ ಎರಡ್ ಸಾವಿರದ ಎರಡರಲ್ಲಿ ನಮ್ಮ ಸಿರಿಗೆರೆ ತರಳಬಾಳು ಸಂಸ್ಥೆನಲ್ಲಿ ಒಂದು ಕಾರ್ಯಕ್ರಮ ನಡೀತು. ಅದು ಹುಣ್ಣಿಮೆ ಅಲ್ಲ, ಹುಣ್ಣಿಮೆ ಕಾರ್ಯಕ್ರಮ ಅಲ್ಲ, ಮಠದೊಳಗೆ ಕಾರ್ಯಕ್ರಮ, ಹುಣ್ಣಿಮೆ ಅಲ್ಲ.
ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮ.
ಅಲ್ಲಿ ಅವಾಗ Devaraja Reddy ಸರ್ ಅಂತೇಳಿ ಒಂದು ನಾವು ಪಾಂಪ್ಲೆಟ್ಸ್ ಅಲ್ಲಿ ನೋಡಿದ್ದು, ಜಲತಜ್ಞರು, ನೀರ ನೀರಿನ ಬಗ್ಗೆ. ಅವು ನಮಗೆ ತುಂಬಾ ಕುತೂಹಲ. ಓ ಹಿಂಗೇನೋ ಬೋರ್ ರೀಚಾರ್ಜ್ ಮಾಡ್ಬೋದಂತೆ, ನಮ್ದು ಇರೋ ಬೋರ್ನೇ ಸರಿ ಮಾಡ್ಕೋಬೋದಂತೆ. ಆಮೇಲೆ ರಾಜೇಂದ್ರ ಸಿಂಗ್ ಅಂತೇಳಿ ರಾಜಸ್ಥಾನದವರು, ಅವ್ರದ್ದು ಎಲ್ಲ ಒಂದು ಪಾಂಪ್ಲೆಟ್ ಅಲ್ಲಿ ಇತ್ತು. ನಮಗೆ ತುಂಬಾ ಕುತೂಹಲ ಇತ್ತು. ನಾನು ಆ ಕಾರ್ಯಕ್ರಮಕ್ಕೆ ಹೋದೆ. ನಮಗೆ ಸಹಜವಾಗಿ ಮಠದ ಭಕ್ತ ನಾವು, ಹಂಗೆ ಸಹಜವಾಗಿ ಆ ಕಾರ್ಯಕ್ರಮ ಅಲ್ಲಿದೆ ಅಂದಾಗ ಯಾಕೆ ಹೋಗ್ಬಾರ್ದು ಅಂತೇಳಿ ಹೋದೆ ಅನಿಸ್ತು, ಹೋದ್ವಿ. ನನ್ನ ಫ್ರೆಂಡ್ ಇನ್ನೊಬ್ರು ಶಿವಶಂಕರ್ ಅಂತಿದ್ದಾರೆ, ಅವರು ನಾವು ಒಟ್ಟಿಗೆ ಹೋದ್ವಿ. ಆವಾಗ ನಮಗೆ ನಾವು Devaraja Reddy ಮುಖ ನೋಡಿದ್ದೇ ಇಲ್ಲ, ಗೊತ್ತೇ ಇರಲಿಲ್ಲ. ಆತನ ಹೆಸರು ರಾಜೇಂದ್ರ ಸಿಂಗ್, ಆತದ ಮುಖ ನೋಡಿದ್ದಿಲ್ಲ. ಅಲ್ಲಿ ಸುಮಾರು ಬೆಳಗಿನ ಸಂಜೆವರೆಗೂ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಲ್ಲಿ ಎಲ್ಲಾ ರೀತಿಯ ಮಾಹಿತಿ ಸಿಕ್ತು, ತುಂಬಾ ನಮಗೆ ಬಹಳ ಉಪಯುಕ್ತ ಅನಿಸ್ತು. ಅರೆ ನಾವ್ ಯಾಕೆ ಮಾಡಬಾರ್ದು ಅಂತ. ಆಮೇಲೆ ತುಂಬಾ ಖರ್ಚಿನ ವಿಧಾನ ಏನಲ್ಲ ಅವ್ರು ಹೇಳ್ಕೊಟ್ಟಿದ್ದು ನಮಗೆ, ತುಂಬಾ ಸರಳವಾದ ವಿಧಾನನೇ. ನಮ್ದೇನು ಬಹಳ ಮಾಡಕ್ ಆಗದೆ ಇರೋಂಥದ್ದಲ್ಲ.
ಯಾಕೆ ಮಾಡಬಾರ್ದು ಅಂತ ಬಂದು ಟ್ರೈ ಮಾಡಿದೆ ಎರಡ್ ಸಾವಿರದ ಎರಡರಲ್ಲಿ. ಎರಡರಲ್ಲಿ ಟ್ರೈ ಮಾಡಿದೆ, ಮೂರ ಮಾಡಿದೆ, ಇಂಗುಗುಂಡಿ ಮಾಡಿದೆ. ಅವ್ರು ಹೆಂಗ್ ಡೈರೆಕ್ಷನ್ ಕೊಟ್ಟಿದ್ರು ಆ ತರ ಇಂಗುಗುಂಡಿ ಮಾಡಿದೆ. ಆಮೇಲೆ ಏನಾಯ್ತು, ಎರಡ್ ಸಾವಿರದ ಮೂರರಲ್ಲಿ ಮಳೆ ಬರಲಿಲ್ಲ, ಎರಡರಲ್ಲೂ ಮಳೆ ಬರಲಿಲ್ಲ, ಮೂರರಲ್ಲಿ ಮಳೆ ಬರಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಒಳ್ಳೆ ಒಳ್ಳೆ ಮಳೆ ಬಂತು, ಒಂದ್ ಒಳ್ಳೆ ಮಳೆ ಚೆನ್ನಾಗಿ ಬಂದ್ಬಿಡ್ತು ಒಂದ್ ಸರಿ. ಆವಾಗ ನಮಗೆ ತುಂಬಾ ಕುತೂಹಲ ಇತ್ತಲ್ಲ, ಬೋರ್ ಹತ್ರ ಬಂದು ನೋಡಿದೆ, ಎರಡೂ ಬೋರ್ ಹತ್ರ ಸಿಕ್ಕಾಪಟ್ಟೆ ನೀರು ಒಳಗೆ ಹೋಗ್ತಿತ್ತು, ಡಮ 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 ಆಯ್ತಿತ್ತು, ಬಹಳ ಖುಷಿ ಆಗ್ಬಿಡ್ತು. ತೋಟ ಪೂರ್ತಿ ನಾವಾಗಲೇ ಕೈ ಬಿಟ್ಬಿಟ್ಟಿದ್ವಿ, ಈಗ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ತೋಟ, ಇಂಥ ತೋಟ ಪೂರ್ತಿ ಒಣಗೋಗ್ಬಿಟ್ಟಿತ್ತು. ಒಣಗೋಗಿತ್ತಂದ್ರೆ ಜೀರೋ ಆಗ್ಬಿಟ್ಟಿತ್ತು, ಎಲ್ಲೋ ಅಲ್ಲೊಂದ್ ಗಿಡ ಇಲ್ಲೊಂದ್ ಗಿಡ ಇತ್ತು. ಕೊನೆಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಮೋಟರ್ ಬಿಟ್ವಿ. ಎರಡು ಆ ಬೋರು ಕೂಡ ಈ ಬೋರು ಕೂಡ ಎರಡು ಇಂಗುಗುಂಡಿ ಮಾಡಿದ ಬೋರ್ಗಳು ಎರಡು ಇಂಚ್ ಫುಲ್ ಬರಕತ್ಬಿಡ್ತು. ಬಹಳ ಖುಷಿ ಆಗ್ಬಿಡ್ತು. ಆವಾಗಿಂದ ಮತ್ತೆ ಆ ತೋಟ ಕಂಟಿನ್ಯೂ ಮಾಡಿದ್ವಿ. ಇವತ್ತಿಗೂ ಆ ನಾನು ಇಲ್ಲೇ ಪಕ್ಕದಲ್ಲಿ ಎಂಟ್ನೂರು ಅಡಿ ಸಾವಿರ ಅಡಿ ಇಲ್ಲೇ ಇದಾವೆ, ನಮ್ಮ ಪಕ್ಕದಲ್ಲೇ ಇದಾರೆ, ಅವರೆಲ್ಲ ಫೇಲ್ ಆಗಿದೆ. ನಂದು ಇವತ್ತು ಸ್ವಲ್ಪ ಕೆಲವು ಸರಿ ಕಡಿಮೆ ಆಗುತ್ತೆ, ಬಟ್ ಕಡಿಮೆ ಆಗಿಲ್ಲ, ನಿಂತಿಲ್ಲ, ಒಂದು ಡ್ರಾಪ್ ಬರ್ದಂಗೆ ಆಗಿಲ್ಲ.
ನಿಂತಿಲ್ಲ,
ಒಂದು ಡ್ರಾಪ್ ಬರ್ದೇ ಇರುವಂತ ಬೋರ್ ಇದು. ಬೋರ್ ಒಂದು ಡ್ರಾಪ್ ನೀರಿಲ್ಲ ಅಂತೇಳಿ ಈ ಬೋರ್ನ ಎತ್ತಿದ್ದು, ಇದ್ರೊಳಗಿರೋ ಮೋಟರ್ನ ತೆಗೆದಿದ್ ನಾವು, ಒಂದ್ ಡ್ರಾಪ್ ನೀರಿಲ್ಲ ಇದರಲ್ಲಿ ಅಂತೇಳಿ ತೆಗೆದಿದ್ದು ಅಂತದ್ದು. ಇವಾಗ ಇವಾಗ ನಿಮ್ ಕಣ್ಣೆದುರಿಗೆ ನೋಡ್ತಾ ಇದ್ರಿ, ಯಾರ್ ಬೇಕಾದ್ರೂ ಬಂದು ನೋಡ್ಕೋಬಹುದು. ಆ ಈಗ ದೇವರಾಜ್ ರೆಡ್ಡಿ ರೆಡ್ಡಿ ಸರ್ ಹೇಳಿರೋ ತರ ಈ ಬದುಗಳು ಮಾಡಿರೋದು, ಈ ತರ ಬೇರೆ ಬೇರೆ ಇನ್ನು ಇದಕ್ಕೆ ಪೂರಕವಾಗಿ ಏನೇನು ಕೆಲಸ ಬೇಕೋ ಅದೆಲ್ಲ ಮಾಡ್ಕೊಂಡಿದ್ದೀನಿ. ಅಂದ್ರೆ ತುಂಬಾ ವ್ಯವಸ್ಥಿತವಾಗಿ ಅಂತ ಏನಿಲ್ಲ,
ಇರೋದ್ರೊಳಗೆ
ನಮ್ಮ ಲಿಮಿಟ್ಸ್ ಒಳಗೆ ನಾನೆಲ್ಲ ಮಾಡ್ಕೊಂಡಿದ್ದೀನಿ. ನಾನು ಅವ್ರ ಕಡೆಯಿಂದ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರಿಗೆ ನಾನು ಕೃತಜ್ಞತೆ ಹೇಳಕ್ ಪಡ್ತೀನಿ, ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವ್ರಿಗೆ ಅವರು ಅಕಸ್ಮಾತ್ ನನಗೆ ಅವರೆಲ್ಲ ಭೇಟಿ ಆಗದೆ ಇದ್ರೆ ನನಗೂ ಈ ಕಲ್ಪನೆ ಬರ್ತಾ ಇರ್ಲಿಲ್ಲ, ನಾನು ಇದು ಮಾಡ್ಕೊಂತಿರ್ಲಿಲ್ಲ. ನಾನು ಇನ್ನು ಮುಂದೆ ನಾಲ್ಕೋ ಐದೋ ಬೋರ್ ಹಾಕ್ಸಿ ನಾನು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿ ನಾನು ಏನೋ ಆಗ್ತೀನಿ. ಈಗ ಆರ್ಥಿಕವಾಗಿ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ. ಆರ್ಥಿಕ
ನಮ್ಮ ಚನ್ನಗಿರಿ ತಾಲೂಕಿನ ರೈತ ಬಾಂಧವರುಗಳಿಗೆ ಏನ್ ಹೇಳ್ತೀರಿ? ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ,
ಈಗ ನೋಡಿದ್ರೆ ಅದೇ ಸ್ಥಿತಿ ಅನಿಸ್ತಾ ಇದೆ. ನಮ್ ಜನ ಒಂದ್ ಲಕ್ಷ ಎರಡು ಲಕ್ಷ ಒಂದ್ ಬೋರಿ ಖರ್ಚು ಮಾಡ್ತಾರೆ, ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹಿಂಗುಂಡಿ ಮಾಡ್ರಿ ಅಂದ್ರೆ ಮಾಡಲ್ಲ. ನನ್ ನೋಡ್ಕೊಂಡು ಒಂದ್ ನಾಲ್ಕೈದು ಜನ ಮಾಡಿದಾರೆ, ಇಲ್ಲ ಅಂತಿಲ್ಲ, ಆದ್ರೆ ಎಲ್ಲರೂ ಸಾಮೂಹಿಕ ಮಾಡ್ಬೇಕು. ನಾನು ಹೇಳೋದು, ನೀ ನಾನೊಬ್ನೇ ಮಾಡಿದೆ, ಇನ್ನೊಬ್ರು ಯಾರೋ ಮಾಡಿದ್ರು. ಭೂಮಿ ಒಳಗೆ ನಾವು ನೀರ್ ಕುಡಿದ್ರೆ ಇವತ್ತು ಒಂದ್ ಲೀಟರ್ ಎರಡು ಲೀಟರ್ ಜಾಸ್ತಿ ನೀರ್ ಕುಡಿದ್ರೆ ನಾಳೆ ಸಂಜೆ ಒಳಗೆ ನಾಳೆ ಒಳಗೆ ನಮಗೆ ದೇಹದಿಂದ ನೀರು ಹೊರಕ್ ಬರುತ್ತೆ ಯಾವ್ದೋ ರೂಪದಲ್ಲಿ. ಹಂಗೆ ಭೂಮಿ ಒಳಗೆ ನೀವು ನಾವು ನೀರು ಕಳಿಸಿದ್ರೆ, ನಾನ್ ಕಳ್ಸಿದ್ರೆ ಇನ್ನೊಬ್ರಿಗೆ, ಇನ್ನೊಬ್ರು ಕಳ್ಸಿದ್ರೆ ನನಗೆ, ಯಾರು ಕಳ್ಸಿದ್ರೆ ಯಾರಿಗೋ, ಒಟ್ಟು ಎಲ್ಲರೂ ಸಾಮೂಹಿಕವಾಗಿ ಕಳ್ಸಿದ್ರೆ ಯಾರಿಗೊಬ್ರಿಗೆ ನೀರ್ ಸಿಗ್ಬೇಕಲ್ಲ. ಭೂಮಿ ಏನ್ ನೀರ್ ಕುಡಿಯಲ್ಲ ಒಳಗೆ, ಅದ್ ನೀರ್ ಹೊರಗೆ ಬಂದೇ ಬರುತ್ತೆ. ನೀವು ಎಲ್ಲರೂ ಸಾಮೂಹಿಕವಾಗಿ ಮಾಡಿ, ಯಾಕೆ ಬರಗಾಲ ಬರುತ್ತೆ? ಯಾಕೆ ಈಗ ನಾನು ಸುಮಾರು ಒಂದು ಎಷ್ಟು ಈಗ ಮನೆಯಲ್ಲಿ ನಾನು ಇಂಗುಗುಂಡಿ ಮನೆಯಲ್ಲಿ ನಾನು ಇದು ಮಾಡ್ಕೊಂಡಿದ್ದೀನಿ, ಆ ಮಳೆ ಕೊಯ್ಲು ಮಾಡ್ಕೊಂಡಿದ್ದೀನಿ.
ಮಳೆ ಕೊಯ್ಲು,
ಹೆಂಗೆ ಅಂದ್ರೆ ಆರ್ ಸಿ ಸಿ ನನ್ನ ಆರ್ ಸಿ ಸಿ ನೀರು ಕೂಡ ಎಲ್ಲ ಬಂದು ನನ್ನ ತೊಟ್ಟಿಗೆ ಬೀಳುತ್ತೆ. ಸುಮಾರು ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಲೀಟರ್ದೊಂದು ತೊಟ್ಟಿ, ಒಂದು ನಲವತ್ತೈದು ಸಾವಿರ ಲೀಟರ್ದೊಂದು ತೊಟ್ಟಿ, ಎರಡು ತೊಟ್ಟಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಸುಮಾರು ಅದು ಎರಡರಿಂದ ಸುಮಾರು ಒಂದು ಎರಡರಿಂದ ಮೂರು ಲಕ್ಷ ಲೀಟರ್ ಅಷ್ಟು ನೀರನ್ನ ಒಂದು ವರ್ಷಕ್ಕೆ ನಾನು ಉಳಿಸ್ತೀನಿ, ಸೇವ್ ಮಾಡ್ತಾ ಇದ್ದೀನಿ. ಅಂದ್ರೆ ಮನೆ ನೀರು ಅಷ್ಟೇ ಹೇಳ್ತಾ ಇರೋದು ನಾನು, ಮನೆದು ಚಾವಣಿ ನೀರು.
ಮನೆದು ಚಾವಣಿ ನೀರು,
ಆ ಎರಡರಿಂದ ಮೂರು ಲಕ್ಷ ಲೀಟರ್ ಒಬ್ಬರು ಉಳ್ಸಕ್ ಸಾಧ್ಯ ಆದ್ರೆ ನೀವು ನಮ್ಮ ಗ್ರಾಮದಲ್ಲಿರೋರು, ನಮ್ಮ ತಾಲೂಕಲ್ಲಿರೋರು ಎಲ್ಲರೂ ಎರಡು ಲಕ್ಷ ಒಂದ್ ಲಕ್ಷ ಅವ್ರವ್ರ ಶಕ್ತಿ ತಕ್ಕಂಗೆ ಉಳಿಸಿದ್ರೆ ನಿಮಗೆ ಪ್ರವಾಹನೇ ಬರಲ್ಲ.
ಎಷ್ಟೊಂದು ಕೋಟಿ ಲೀಟರ್ ನೀರು ಆಗುತ್ತೆ.
ಕೋಟಿ ಎಷ್ಟು ಕೋಟಿ ಲೀಟರ್ ನೀವು ಭೂಮಿ ಕಳಿಸಿದ್ರೆ ಅಥವಾ ಎಷ್ಟು ಕೋಟಿ ಲೀಟರ್ ನೇರವಾಗಿ ನೀವು ಉಪಯೋಗಿಸಿದ್ರೆ ನಿಮಗೆ ಪ್ರವಾಹ ಯಾಕೆ ಬರುತ್ತೆ ಅಲ್ವಾ? ಹಂಗೆ ಈಗ ನನ್ನ ತೋಟದಲ್ಲೂ ಅದೇ ಸಿಸ್ಟಮ್ ಬದು ಮಾಡ್ಕೊಂಡಿದ್ದೀನಿ. ಬರೋ ನೀರನ್ನ ಇಲ್ಲಿ ತಡಿತೀನಿ, ನನಗೆ ಎಷ್ಟು ಸಾಧ್ಯನೋ ಅಷ್ಟು ತಡಿತೀನಿ. ನಮ್ಮ ಪಕ್ಕ ತೋಟದ ನನ್ನ ಸರಿ ಒಂದ್ಸರಿ ಜಗಳ ಮಾಡಕ್ ಬಂದ್ರು, ಏ ನಮ್ಮ ನಮಗೆ ಬರೋ ನೀರೆಲ್ಲ ನೀನೇ ಇಟ್ಕೊಂಡ್ಬಿಟ್ಟಿದ್ಯಾ, ಆ, ನನಗೆ ನಮಗೆ ನೀನೆಲ್ಲ ಬದಾಕ್ಸ್ಕೊಂಡ್ಬಿಟ್ಟಿದ್ಯಾ ಅಂತೇಳಿ ಇಲ್ಲೇ ನಮ್ಮ ಆ ಕಡೆ ಪ- ಒಂದು ತೋಟದವರು ನನ್ನ ಹತ್ರ ಒಂದ್ಸರಿ ಪ್ರಶ್ನೆ ಮಾಡಿದ್ರು. ಅರೆ, ನನ್ನ ತೋಟಕ್ಕೆ ನಾನ್ ಬದಾಕ್ಸ್ಕೊಂಡ್ರೆ ನೀನ್ಗೇನು, ಏ ನಮಗೆ ನೀರ್ ಬರಕ ಬರೋ ನೀರ್ ಕಟ್ ಮಾಡಿದ್ಯಲ್ಲ ನೀನು. ಆ ಕಟ್ ಮಾಡಿರೋದ್ರಿಂದನೇ ನನ್ನ ತೋಟ ಇಷ್ಟು ಚೆನ್ನಾಗಿದೆ, ಇಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ.
ಆ, ಎಂತ ಬರಗಾಲ ಬಂದ್ರೂ ಕೂಡ ತೋಟ ಹಾಳಾಗಲ್ಲ. ಯಾಕೆಂದ್ರೆ ಬದುಗಳ ಹತ್ರ ನೀರು ನಿಂತಿರ್ತಲ್ಲ, ಈ ಭೂಮಿ ಇಲ್ಲಿ ತುಂಬಾ ತನುವಿರುತ್ತೆ, ಈ ಬದುಗಳ ಹತ್ರದ ತುಂಬಾ ತನುವು. ಹಿಂಗೆ ಈ ತರ ಸಣ್ಣ ಸ- ಸಣ್ಣ ವಿಚಾರಗಳನ್ನ ಗಮನಿಸ್ಕೊಂಡು ಮಾಡ್ಕೊಂಡೋದ್ರೆ ರೈತರನ್ನ ಸುಖವಾಗಿರ್ಬೋದು. ನೀವು ಯಾರೋ ರೈತರನ್ನ ಉದ್ದಿಮೆ ತರ, ಇನ್ನೊಂದು ಬಿಸ್ನೆಸ್ ತರ, ಇನ್ನೊಂದ್ ತರ ನೋಡಕ್ ಹೋದ್ರೆ ಜೀವನ ಆಗಲ್ಲ. ಆಮೇಲೆ ನಾನು ಒಂದ್ ನಾನು ಇನ್ನೂ ಒಂದು ಕಿವಿ ಮಾತು ಹೇಳ್ತೀನಿ, ತೋಟಗಳನ್ನ ತುಂಬಾ ಜಾಸ್ತಿ ಮಾಡಬಾರ್ದು ಅಂತ. ನಮಗೆ ಗೊತ್ತಿಲ್ದೋ ಗೊತ್ತಿಲ್ದನೋ ಐದು ಎಕರೆನೋ ಹತ್ತು ಎಕರೆನೋ ಎರಡು ಎಕರೆನೋ ಒಂದು ಎಕರೆನೋ ಎಷ್ಟೋ ಮಾಡ್ಕೊಂಡ್ಬಿಟ್ಟಿದೀವಿ ಈಗ, ಸಾಕು, ಇದ್ರ ಮೇಲೆ ಹೋಗೋದು ಬೇಡ, ಅಷ್ಟರಲ್ಲಿ ನಾವು ಚೆನ್ನಾಗಿ ಮಾಡೋಣ. ನಾನು ಈ ನಿರ್ಧಾರನ Devaraja Reddy ಅವರು ಸರ್ ಅವರು ನಮ್ಮ ಗುರುಗಳು ಕಾರ್ಯಕ್ರಮ ಮಾಡಿದಾಗ ಮಾಡ್ದಾನ ಅವತ್ತಿಂದ ನಾನು ಅದೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಎರಡು ನನ್ನ ಹತ್ರ ಐದು ಎಕರೆ ತೋಟ ಅವಾಗಲೇ ಮಾಡಿಬಿಟ್ಟಿದ್ದೆ ನಾನು. ಅದ್ರ ಮೇಲೆ ಒಂದು ಗಿಡ ಕಟ್ ಮಾಡ್ದು ಅಂತ ತೀರ್ಮಾನ ಮಾಡಿದ್ದೀನಿ. ಅವತ್ತು ಈಗ ಇಪ್ಪತ್ತೆರಡು ವರ್ಷದಿಂದ ಹಂಗೆ ಇದ್ದೀನಿ, ಇನ್ನೆಷ್ಟು ವರ್ಷ ಹಂಗೆ ಇರ್ತೀನಿ. ನಾನು ಐದು ಎಕರೆ ನಂದಿದೆ, ಹದಿನೈದು ಎಕರೆ ತೋಟ ಇರೋರ್ಕಿಂತ ಚೆನ್ನಾಗಿದ್ದೀನಿ. ಈಗ ನಮ್ಮೂರಲ್ಲಿ ಹದಿನೈದು ಎಕರೆ ಇರೋರು ಇದ್ದಾರೆ, ನನ್ಕಿಂತ ಅವರು ತುಂಬಾ ಸಾಲ ಮಾಡ್ಕೊಂಡು, ತುಂಬಾ ರಿಸ್ಕ್ ಮಾಡ್ಕೊಂಡು, ಟೆನ್ಷನ್ನು, ಬೋರು, ಅವ್ರು ರಾತ್ರಿ ಆಗ್ಲೂ ನಿದ್ದೆ ಇಲ್ಲ.
ಬೋರು,
ನಾನು ಯಾವತ್ತೂ ರಾತ್ರಿ ಹೊತ್ತು ತೋಟಕ್ಕೆ ಬರಲ್ಲ, ನಾನು ಒಬ್ಬನೇ ಇರೋದು, ನಾನು ಯಾರು ಲೇಬರ್ ಇಲ್ಲ ನನ್ನ ಹತ್ರ, ನಾನು ಒಬ್ಬನೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು. ತುಂಬಾ ಚೆನ್ನಾಗಿದ್ದೀನಿ.
Natural farming,
natural farming. ತೋಟಕ್ಕೆ ಒಂದು ರೂಪಾಯಿ ಖರ್ಚು ಮಾಡಲ್ಲ ನಾನು. ಎಲ್ಲ ನೋಡ್ಬೋದು, ನನ್ನ ತೋಟಕ್ಕೆ ಬಂದು ಸುಮಾರು ಜನ ಬಂದ್ ಬಂದು ನೋಡ್ಕೊಂಡು ಕೂಡ ಹೋಗಿದ್ದಾರೆ. ನಾನು ಗರಿ ಎಲ್ಲ ಒಂದ್ ಕಡೆ ಹಾಕಿ ಹಿಂಗೆ ತೋಟಕ್ಕೆ ನಾನು ಈಗ ಸುಮಾರು ಸುಮಾರು ಒಂದು ಇಪ್ಪತ್ತು ತರದ ಹಣ್ಣು ತರಕಾರಿ, ಕಾಳು ಮೆಣಸಿಂದ ಹಿಡಿದು ತರಕಾರಿಯಿಂದ ಹಿಡಿದು ಹಣ್ಣುಗಳಿಂದ ಹಿಡಿದು ಆ, ಬಾಳೆ, ಆಮೇಲೆ ಬಾಳೆಗೆ ನಾನು ಎಂದೂ ಸೀಮೆ ಗೊಬ್ಬರ ಹಾಕಿಲ್ಲ, ಒಂದು ಸೀಮೆ ಗೊಬ್ಬರ ಹಾಕಿ ಹಣ್ಣು ಮಾಡಲ್ಲ. ಸುಮಾರು ಇಪ್ಪತ್ತೈದು ವರ್ಷದಿಂದ ಬಾಳೆ ಇದೆ. ನನಗೆ ಖರ್ಚಿಗೆ ನನ್ನ ಗ್ಯಾಸು, ಪೆಟ್ರೋಲು, ಈ ತರ ಸಣ್ಣ ಪುಟ್ಟ ಖರ್ಚಿಗೆ ನನ್ನ ಬಾಳೆನೇ ಸಾಕಾಗ್ಬಿಡುತ್ತೆ. ನಾನು ಎಂದೆಂದು ಬಾಳೆಗೆ ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಗೆಡ್ಡೆ ಇಟ್ಟಿದ್ ಬಿಟ್ಬಿಟ್ರೆ ಇನ್ನೇನು ಖರ್ಚು ಮಾಡಿಲ್ಲ. ಆದ್ರೆ ಎಲ್ಲರೂ ಈ ರೀತಿ ಮಾಡ್ಕೊಂತ ಹೋದ್ರೆ ಬು- ನಿಮಗೆ ನಾನು ಒಂದು ಕಾಳು ಸೀಮೆ ಗೊಬ್ಬರ ಕೊಂಡಿಲ್ಲ. ಸೀಮೆ ಗೊಬ್ಬರ ಮೀನ್ಸ್ ರಸಗೊಬ್ಬರ, ಈ ರಸ- ಅಂಗಡಿಯಿಂದ ಸರೋ ರಾಸಾಯನಿಕ ಗೊಬ್ಬರ. ತೊಂಬತ್ತಾರನೇ ಇಸ್ವಿಲಿ ನಾನು ಫಸ್ಟ್ ರಸಗೊಬ್ಬರ ಹಾಕಿದ್ದೆ ತೋಟಕ್ಕೆ. ನಂಗೆ ಗೊತ್ತಿರ್ಲಿಲ್ಲ ಅವಾಗಿನ್ನು. ನಾವು ಕೃಷಿ ಹೊಸದಾಗಿ ಯಾವಾಗ ಕಾಲಿಟ್ಟಿದ್ವಿ, ಈ ಸಗ- ಸಮಗ ರಸಗೊಬ್ಬರದಿಂದ ಏನ್ ಅನ್ಯಾಯ ಆಗುತ್ತೆ, ಪಾಳೇಕರ್ ಅಂತೇಳಿ ಒಂದು ಕಾರ್ಯಕ್ರಮ, ಸುಭಾಷ್ ಪಾಳೇಕರ್ ಅಂತೇಳಿ ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮ ನಡೀತು ಕೃಷಿ. ನನಗೆ ಕೃಷಿ ಎಲ್ಲಿ ಏನ್ ನಡೆದ್ರು ತುಂಬಾ ಆಸಕ್ತಿ, ನಾನು ಯಾವಾಗಲೂ ಹೋಗ್ತೀನಿ.
ಹ್ಮ್ ಹ್ಮ್
ಹಾಗಾಗಿ ಪಾಳೇಕರ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿಂದ ನಾನು ಶುರು ಮಾಡಿದೆ ರಸಗೊಬ್ಬರ ಹಾಕ್ಬಾರ್ದು ಅಂತ ಎರಡ್ ಸಾವಿರದ ಆರನೇ ಇಸ್ವಿಯಿಂದ. ಅಲ್ಲಿವರೆಗೂ ಹೆಚ್ಚು ಕಮ್ಮಿ ರಸಗೊಬ್ಬರ ಹಾಕೊಂಡೇ ಬಂದಿದ್ದವನು ನಾನು. ನಾನೇನು ಹಾಕಿಲ್ಲ ಅಂತ ಹೇಳಕ್ ತಯಾರಿಲ್ಲ, ಹಾಕೊಂಡೇ ಬಂದಿದ್ದವನು. ಆ, ಆಮೇಲೆ ಆ ಕಾರ್ಯಕ್ರಮ ನೋಡಿದ್ಮೇಲೆ ಆ ರಸಗೊಬ್ಬರ ಬಿಟ್ಟೆ. ಇವತ್ತು ನಾನು ಎಷ್ಟೋ ವರ್ಷ ಆಯ್ತು ಒಂದು ಕೆಜಿ ರಸಗೊಬ್ಬರ ಕೊಂಡಿಲ್ಲ. ನಾನು ಸುಮಾರು ನಲವತ್ತೈದರಿಂದ ಐವತ್ತು ಕ್ವಿಂಟಲ್ ಅಡಿಕೆ ಬೆಳಿತೀನಿ. ಒಂದು ತಿಂಗಳಿಗೆ ಒಂದು ನಾಲ್ಕೈದು ಸಾವಿರ ರೂಪಾಯಿನಷ್ಟು. ಇಲ್ಲಿ ಸ್ವಲ್ಪ ಕಳತನ ಜಾಸ್ತಿ, ಹಂಗಾಗಿ ಬಾಳೆ ಕಡಿಮೆ ಮಾಡಿದ್ದೀನಿ. ಇದೇ ಇಲ್ಲ ಅಂತಲ್ಲ, ಕಳ್ತನ ಆಗುತ್ತೆ ಅಂತೇಳಿ ಕಡಿಮೆ ಮಾಡಿದ್ದೀನಿ. ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅಷ್ಟು ಬಾಳೆಕಾಯಿ ಬೆಳಿತೀನಿ. ಒಂದು ಎರಡರಿಂದ ಮೂರು ಕ್ವಿಂಟಲ್ ಅಷ್ಟು ಕಾಳುಮೆಣಸು ಆಗುತ್ತೆ. ಆಮೇಲೆ ನನ್ನ ತೆಂಗಿನ ಗಿಡ ಇದೆ. ಹಿಂಗೆ ಈ ತರದ ಹಣ್ಣು ತರಕಾರಿ ತುಂಬಾ ಇದೆ ನನ್ನ ಹತ್ರ. ಆ, ಎಲ್ಲ ಎಲ್ಲ ಇದೆ. ನೇರಳೆ ಹಣ್ಣಿಂದ ಹಿಡಿದು, ಸಪೋಟ ಹಣ್ಣಿಂದ ಹಿಡಿದು, ಹಲಸಿನ ಹಣ್ಣಿಂದ ಹಿಡಿದು, ನಿಮಗೆ ಈ ಸೀತಾಫಲ ಇಂದ ಹಿಡಿದು ಎಲ್ಲ ತರದ ಹಣ್ಣಿದೆ. ಬಾಳೆಹಣ್ಣಿಂದ ಹಿಡಿದು ಎಲ್ಲ ತರದ್ದಿದೆ. ಯಾವುದಕ್ಕೂ ಒಂದು ಕೆಜಿ ಸೀಮೆ ಗೊಬ್ಬರ ಕೊಂಡಿಲ್ಲ. ನಾನು ರೈತ ಅಲ್ವಾ, ನಾನು ಇಷ್ಟೆಲ್ಲ ಬೆಳೀತಾ ಇಲ್ವಾ, ನೀವ್ ಯಾಕೆ ಹಂಗ್ ಮಾಡಬಾರ್ದು?
ರಸಗೊಬ್ಬರದಿಂದ ಭೂಮಿ ಹಾಳಾಗತ್ತೆ, ನಾವು ವೈಯಕ್ತಿಕ ನಾವು ಹಾಳಾಗ್ತೀವಿ. ಒಂದು ರಸಗೊಬ್ಬರದಿಂದ ಏನಾಗುತ್ತೆ ಅಂತ ನಾನು ಕಲ್ಪನೆ ಮಾಡ್ಕೊಂಡೆ. ಕಲ್ಪನೆ ಮಾಡ್ಕೊಂಡಂದ್ರೆ ಆ ಎಂಥದ್ದು ಪಾಳೇಕರ್ ಅವರ ಕಾರ್ಯಕ್ರಮ ನೋಡ್ಕೊಂಡು ಏನಾಯ್ತು ಅಂದ್ರೆ, ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ತೋಟಕ್ಕೆ ಅಲ್ಲ ಹೊಲಕ್ಕೆ ಈ ರಾಗಿ ಜೋಳ ಬಿತ್ತನೆ ಮಾಡುವಾಗ ಗೊಬ್ಬರ ಹಾಕರು, ಒಂದು ಸೇರಿಗೆ ಒಂದ್ ಸೇರ್ ಅಂತ ಹಾಕರು. ಅಂದ್ರೆ ಒಂದ್ ಸೇರ್ ರಾಗಿ ಅಥವಾ ಜೋಳಕ್ಕೆ ಒಂದ್ ಸೇರು ಗೊಬ್ಬರ ಅಂತ. ನಾನು ನನಗೆ ಗೊತ್ತಿದೆ, ಸೇರಲ್ಲಿ ತೂಕ ಮಾಡೋರು ಅವಾಗೆಲ್ಲ, ಕೆಜಿ ಲೆಕ್ಕ ಎಲ್ಲ ಸೇರಲ್ಲಿ ತೂಕ ಮಾಡೋರು, ಸೇರಲ್ಲಿ ಅಳತೆ ಮಾಡೋರು. ಅದನ್ನ ಈ ವರ್ಷ ಒಂದ್ ಸೇರ್ ಹಾಕಿದ್ರ ಮುಂದಿನ ಸರಿ ಒಂದೂವರೆ ಸೇರು ಎರಡು ಸೇರ್ ಹಾಕೋರು, ಅದ್ರ ಮುಂದಿನ ಸರಿ ಎರಡು ಮೂರ್ ಸೇರು, ಹಿಂಗೆ ವರ್ಷ ಸೇರು ಒಂದ್ ಸೇರು ಜಾಸ್ತಿ ಮಾಡ್ಕೊಂತ ಹೋಗೋರು. ಅಂದ್ರೆ ಒಂದು ಸೇರಿ ಒಂದ್ ಸೇರ್ ಕಾಳಿಗೆ ರಾಗಿ ಅಥವಾ ಜೋಳಕ್ಕೆ ಒಂದ್ ಸೇರ್ ಗೊಬ್ಬರ ಹಾಕೋರು. ಇನ್ನು ಹತ್ತು ವರ್ಷಕ್ಕೆ ಒಂದ್ ಸೇರಿಗೆ ಐದ್ ಸೇರ್ ಆರ್ ಸೇರ್ ಆಯ್ತು, ಇಪ್ಪತ್ತು ವರ್ಷಕ್ಕೆ ಹನ್ನೆರಡು ಸೇರ್ ಆಯ್ತು. ನಿಮಗೆ ಮೂವತ್ತು ವರ್ಷಕ್ಕೆ ಇದು ಹಿಂಗೆ ನೀವು ಕಂಟಿನ್ಯೂ ಆಗ್ತಾ ಹೋದ್ರೆ ನಿಮ್ ಭೂಮಿ ಏನಾಗತ್ತೆ, ನೀವೇನಾಗ್ತೀರಾ, ಗೊಬ್ಬರ ದಿನ ದಿನ ರೈಸ್ ಆಗುತ್ತೆ, ಇಲ್ಲಿ ಬೆಳೆ ಕಡಿಮೆ ಆಗುತ್ತೆ. ಒಂದ್ ವರ್ಷ ಮಳೆ ಹೋಯ್ತು ಅಂದ್ರೆ ನಿಮ್ದು ಆರ್ಥಿಕ ಸ್ಥಿತಿ ಹಾಳಾಗೋಗ್ಬಿಡುತ್ತೆ. ಇವೆಲ್ಲ ಪರಿಗಣನೆಗೆ ತಗೊಂಡು ನನಗೆ ಒಂದ್ ಎರಡು ಮೂರು ವರ್ಷ ತೋಟ ತೊಂದರೆ ಕೊಡ್ತು ರಸಗೊಬ್ಬರ ಬಿಟ್ಟಾಗ. ಇಲ್ಲ ಅಂತ ನಾನು ಹೇಳಕ್ತಾ ಇರಲಿಲ್ಲ. ತುಂಬಾ ಜನ ಏ ಶಿವಣ್ಣ ನಿನ್ ತೋಟ ಉಳಿಯಲ್ಲ ಅಂತ ದಾರಿ, ನಂದು ಎರಡೂ ಅದು ತೋಟಗಳು ದಾರಿಲೇ ಇರೋದು. ನಾನೇನ್ ತಪ್ಪು ಮಾಡಿದ್ರು ಇಲ್ಲಿ ಗೊತ್ತಾಗ್ಬಿಡುತ್ತೆ ತಕ್ಷಣನೇ. ಯಾವ್ದೋ ಮೂಲೆಯಲ್ಲಿ ಇದ್ರೆ ಯಾರಿಗೂ ಗೊತ್ತಾಗಲ್ಲ, ತಕ್ಷಣ ಗೊತ್ತಾಗ್ಬಿಡುತ್ತೆ ಏನ್ ಮಾಡಿದ್ರು. ಏ ಬೈಯರೆಲ್ಲ, ಏ ನೀನ್ ನನಗೆ ಕಾನ್ಫಿಡೆನ್ಸ್ ಇತ್ತು ಏನೂ ಆಗಲ್ಲ ಅಂತ. ನಾನು ಒಂದ್ ತಪ್ಪು ಮಾಡಿದೆ ಏನಂದ್ರೆ ರಸಗೊಬ್ಬರನ ಕ್ರಮೇಣ ಬಿಡ್ಬೇಕಾಯ್ತು, ಏಕ್ದಮ್ ಬಿಟ್ಬಿಟ್ಟೆ. ಅದು ನಂದೊಂದು ತಪ್ಪು. ಅದು ಆಗ್ಲಿ, ಎರಡು ವರ್ಷ ಸ್ವಲ್ಪ ತೊಂದರೆ ಆಯ್ತು. ಆದ್ರೂ ಈಗ ನಾನು ಎಲ್ಲಾ ದೃಷ್ಟಿಯಿಂದ ತುಂಬಾ ಚೆನ್ನಾಗಿದ್ದೀನಿ. ಈಗ ನನಗೆ ಸ್ವಂತ ಅನುಭವ ಆಗ್ಬಿಟ್ಟಿದೆ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಏನ್ ಮಾಡಿರೋಳೆ ಅಂತ. ಇಷ್ಟೆಲ್ಲ ಬೆಳೆದ್ರು ಕೂಡ ನಾನು ಯಾವುದೇ ರಾಸಾಯನಿಕ ಗೊಬ್ಬರ ಕೊಂಡಿಲ್ಲ, ಇನ್ನು ಮುಂದೆ ಕೊಡಬಾರ್ದು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ. ಯಾಕೆಂದ್ರೆ ಆಯ್ತು, ನಮ್ಗೊಂದು ಗಿಂಡಲ್ ಕಡಿಮೆನೆ ಬರ್ಲಿ, ನನಗೆ ಕಡಿಮೆ ಬರ್ತಾ ಇಲ್ಲ, ಆ ಪ್ರಶ್ನೆ ಬೇರೆ. ನನಗೇನು ಇಳುವರಿ ಕಡಿಮೆ ಬರ್ತಾ ಇಲ್ಲ, ತುಂಬಾ ಚೆನ್ನಾಗೇ ಬರ್ತಾ ಇದೆ, ಎಲ್ಲರಿಗಿಂತ ಚೆನ್ನಾಗೇ ಬರ್ತಾ ಇದೆ. ಎಲ್ಲರೂ ಅದೇ ಹೇಳ್ತಾರೆ. ಈಗ ನನ್ನ ಫಾಲೋ ಮಾಡ್ತಾರೆ ತುಂಬಾ ಜನ, ಓ ಶಿವಣ್ಣಂಗೆ ಶಿವಣ್ಣಂದೇ ಸರಿ ಇದೆ ಅಂತೇಳಿ ನನಗೆ ಫಾಲೋ ಮಾಡಕ್ ಬರ್ತಾ ಇದ್ದಾರೆ. ಅದೇ ಖುಷಿ ನನಗೆ. ಬರೀ ಅಷ್ಟೇ ಖುಷಿ ಅಲ್ಲ, ಚೆನ್ನಾಗಿರ್ಬೇಕು ಎಲ್ಲರೂ, ಆರ್ಥಿಕವಾಗಿ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಇದು. ನಾನೊಬ್ನೇ ಚೆನ್ನಾಗಿದ್ರೆ ಖುಷಿ ಪಟ್ಟರೆ ಆಗಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು, ಸ್ವಲ್ಪ ಬುದ್ಧಿವಂತರಾಗ್ಬೇಕು ಎಲ್ಲರೂ ಅಂತ ನನ್ನ ಅಪೇಕ್ಷೆ.
ಖಂಡಿತ shivakumar ಅವರೇ, ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರಿ. ಒಂದು ಲೆಕ್ಕ ಅರ್ಥ ಮಾಡ್ಕೊಬೇಕು ಗಣಿತವನ್ನು. ನಿಮ್ಮ ಕೃಷಿ ಭೂಮಿಯಲ್ಲಿ ಚನ್ನಗಿರಿ ತಾಲೂಕಲ್ಲಿ ಬೀಳುವಂತಹ ನೀರು ಒಂದು ಎಕರೆಗೆ ಮೂವತ್ತು ಲಕ್ಷ ಲೀಟರ್ ನೀರು ಸಾಧಾರಣ ಅವರೇಜ್ ರೈನ್ಫಾಲಲ್ಲಿ ನಿಮ್ಮಲ್ಲಿ ಬೀಳುತ್ತೆ.
ಹಾಂ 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 ಅವರೇಜ್
ಅವರೇಜ್ ರೈನ್ ಕೆಲವು ಎರಡು ವರ್ಷದಿಂದ ಬಂತಲ್ಲ ಆ ಮಳೆ, ಅದು ಅರವತ್ತು ಲಕ್ಷ ಆಗ್ಬಿಡುತ್ತೆ.
ಹೌದು ಹೌದು.
ಅವರೇಜ್ ಮಳೆ ಅಂದ್ರೆ ಮೂವತ್ತು ಲಕ್ಷ ಲೀಟರ್ ಒಂದು ಎಕರೆಗೆ ದೇವರು ಈ ಭೂಮಿ ಮೇಲೆ ಬೀಳಿಸ್ತಾನೆ.
ಹೌದು.
ಅದು ಒಣ ಭೂಮಿ ಆಗಲಿ ಅಡಿಕೆ ತೋಟ ಆಗಲಿ. ನಿಮ್ದು ಎಷ್ಟು ಎಕರೆ ಅಂದ್ರೆ?
ನಮ್ದು ಐದು ಎಕರೆ.
ಐದು ಮೂರ್ಲ ಹದಿನೈದು, ಒಂದು ಕೋಟಿ ಐವತ್ತು ಲಕ್ಷ ಲೀಟರ್ ನೀರು ಒಂದು ವರ್ಷಕ್ಕೆ ನೀರು ನಿಂಗಿಸಿದ್ರ ನೀವು ಈ ಇಪ್ಪತ್ತು ವರ್ಷದಲ್ಲಿ ಎಷ್ಟು ಕೋಟಿ ಲೀಟರ್ ನೀರು ನಿಮ್ಮ ಭೂಮಿಯಲ್ಲಿ ಹಿಂಗಿದೆ, ಅದರ ಪರಿಣಾಮನೂ ನಿಮ್ಮ ಬೋರ್ಗೆ ಮರುಪೂರ್ಣಕ್ಕೆ ಅದೊಂದು ಇಂಡೈರೆಕ್ಟ್ ಆಗಿ ಸಹಕಾರ ಆಗಿದೆ.
ಬೀಳುತ್ತೆ. ಇಲ್ಲಾಂದ್ರೆ ಹೌದೌದು.
ಮತ್ತೆ ನಿಮ್ಮಲ್ಲಿ ಮಳೆ ಕೊಯ್ಲು ಡೈರೆಕ್ಟ್ ನಾವು ಮಾಡಿರ್ತಕ್ಕಂಥದ್ದು ಡೈರೆಕ್ಟ್ ರೀಚಾರ್ಜ್ ಅಂತ, ಕೇಸಿಂಗ್ ಅಲ್ಲಿ ರಂಧ್ರಗಳು ಮಾಡಿ ಶೋಧಕಗಳು ಹಾಕಿ ಬೇಕಂತ ಕಲ್ಲು ಜಲ್ಲಿ ಎಲ್ಲ ತುಂಬಿರೋದು ಒಂದು ಕಾರಣ.
ಡೈರೆಕ್ಟ್ ರಂಧ್ರಗಳು
ಮತ್ತೆ ಇತ್ತೀಚೆಗೆ ಸರ್ಕಾರದ ಒಂದು ಸ್ಕೀಮನ್ನು ಬಳಸ್ಕೊಂಡು ಕೃಷಿ ಹೊಂಡವನ್ನು ನೀವು ಮಾಡ್ಕೊಂಡಿರೋದು. ಇವೆಲ್ಲ ಸ್ಕೀಮ್ಗಳನ್ನ ರೈತರು ಹೊಲದಲ್ಲಿ ಬದುಗಳು ನೋಡಿ, ನಮ್ಮಲ್ಲಿ ಬೇಸಾಯ ಟ್ರ್ಯಾಕ್ಟರ್ ಅಡ್ಡ ಅಂತೇಳಿ ಇದನ್ನು ಯಾರೂ ಇಷ್ಟಪಡೋದಿಲ್ಲ.
ಹ್ಞೂ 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 ಹಾಂ ಇಷ್ಟಪಡಲ್ಲ.
ಹಿಂಗೆ ಇದು ನೀವೆಲ್ಲ ಮಾಡೋದ್ರಿಂದ ನೀವು ಕೋಟಿ ಕೋಟಿ ಲೀಟ್ರ್ ನೀರನ್ನ ಇಂಗಿಸ್ತಿರ್ತಕ್ಕಂಥ ಭಗೀರಥ ಅಂತಾರೆ.
ಹ್ಞೂ ಹ್ಞೂ ಹಾಂ ನೀವು ಬಂದರೆ, ನೀವು ಮಳೆಗಾಲದಲ್ಲಿ ಬಂದರೆ ಇಷ್ಟತ್ರ ನೀರು ನಿಂತಿರುತ್ತೆ ಯಾವಾಗಲೂ, ನೀರು ನಿಂತಿರುತ್ತೆ ಯಾವಾಗಲೂ, ಏನೇನಾಗಲ್ಲ.
ಬರೀ ನೀರು ನಿಂತಿರ್ತದೆ. ಅದೇ ಕೆಲವರು ಏನಂತಾರೆ, ಅಡಿಕೆಗೆ ಶೀತ, ಯಾವ ಶೀತ ಇಲ್ಲ ಏನಿಲ್ಲ, ಅದು ಆಗಿರೋದ್ರಿಂದ
ನನ್ನ ಸ್ವಂತ ಅನುಭವ ಇದೆಯಲ್ಲ, ನನ್ನ ಸ್ವಂತ ಅನುಭವ ಇದೆ. ಅಂತಾರೆ ಅಡಿಕೆಗೆ ಶೀತ ಅಂತ, ಕೆಲವು ಸರಿ ವಾರಗಟ್ಟಲೆ ನೀರು ನಿಂತಿರುತ್ತೆ.
ಏನು
ಇಲ್ಲಿ ನೋಡ್ಬೋದು, ಈ ಥರ ಇದೆಯಲ್ಲ, ಎಲ್ಲ ನೀರು ನಿಂತಿರುತ್ತೆ, ಏನಾಗಲ್ಲ, ಯಾವಾಗಲೂ ಏನಾಗಿಲ್ಲ, ಶೀತ ಆಗಿಲ್ಲ, ಎಂಥದ್ದು ಆಗಿಲ್ಲ, ಚೆನ್ನಾಗಾಗಿದೆ.
ಹಾಗಾಗಿ ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ shivakumar ಅವರೇ, ಶಿವಣ್ಣವರೇ.
ಹಾಂ
ಈಗ ನಿಮ್ಮ ಮಾಡಿರ್ತಕ್ಕಂಥ ಯಶೋಗಾಥೆ ಮೊನ್ನೆ ಇತ್ತೀಚೆಗೆ ವಿಜಯವಾಣಿಯಲ್ಲಿ ಒಂದು ಸಪ್ಲಿಮೆಂಟ್ರಿಯಲ್ಲಿ ಒಂದು ಆರ್ಟಿಕಲ್ ಸಹ ಬಂದಿತ್ತು.
ಬಂದಿತ್ತು, ಹೌದು.
ಈಗ ನಿಮ್ಮನ್ನು ಭಾಳಷ್ಟು ಜನ ರಾಜ್ಯದ ಬೇರೆ ಬೇರೆ ರಾಜ್ಯದ ಮೂಲೆ ಇರ್ತಕ್ಕಂಥ ರೈತ ಬಂದವರು ಎಲ್ಲರೂ ಶಿವ shivakumar ಅವ್ರನ್ನ ನೋಡಲಿಕ್ಕೆ ಮಾಚನ ಕೇಳಲಿಕ್ಕೆ ಬರ್ದಂಗಿರ್ಬೋದು ದೂರ ವಿಷಯದಿಂದ.
ಹ್ಞೂ ಹ್ಞೂ
ಇದಕ್ಕೆ ಬೇಕಾದಂಥ ಒಂದು ಮಾಹಿತಿ shivakumar ಅವ್ರನ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತ ಅಂದೇಳಿ ಆಸೆ ಭಾಳಷ್ಟು ಜನಗಿರುತ್ತೆ. ನಿಮ್ಮನ್ನು ಸಂಪರ್ಕ ಮಾಡಬೇಕಂದ್ರೆ ನಿಮ್ಮ ಅಡ್ರೆಸ್ ವಿಳಾಸ ಹೇಳ್ತೀರಾ?
ಸರ್, ನನ್ನೊಂದು ಚನ್ನಗಿರಿ ತಾಲೂಕು ಮಾಚನಾಯಕನಹಳ್ಳಿ, ತುಂಬ ದೂರ ಏನಿಲ್ಲ, ಸಿಟಿಯಿಂದ ತುಂಬ ಒಂದೇ ಕಿಲೋಮೀಟರ್ ಹತ್ರದಲ್ಲೇ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ.
ಹ್ಞೂ
ನನ್ನ ಫೋನ್ ನಂಬರ್ ಬಂದು six three six two zero five three nine six four.
ಹ್ಞೂ
ಇನ್ನೊಂದಿದೆ nine double eight zero three seven zero seven double two.
ಹ್ಞೂ
ನಾನು ಇನ್ನೊಂದು ಸರಿ ಬೇಕಾದ್ರೆ ನನ್ನ ಫೋನ್ ನಂಬರ್ ಹೇಳ್ತೀನಿ, six three six two zero five three nine six four nine double eight zero three seven zero seven double two.
ಹ್ಞೂ ಹ್ಞೂ ಹ್ಞೂ
ಎರಡು ಫೋನ್ ನಂಬರ್ ಇದೆ. ಯಾವ ಕ್ಷಣದಲ್ಲಾದ್ರೂ ನಾನು ಸಿಗ್ತೀನಿ ನಿಮಗೆ. ಯಾರಾದರೂ ಯಾವ ಕ್ಷಣದಲ್ಲಾದ್ರೂ ಫೋನ್ ಮಾಡ್ಬೋದು, ನನಗೆ ಸಂಪರ್ಕ ಮಾಡ್ಬೋದು. ನನಗೆ ರೇಡಿಯೋದಲ್ಲಿ ನನ್ನೊಂದು ಕಾರ್ಯಕ್ರಮ ಇತ್ತು ಸಾವಯವ ಕೃಷಿ ಬಗ್ಗೆ. ಸುಮಾರು ಅದು ಒಂದು ಆರು ತಿಂಗಳವರೆಗೂ ಕಾಲ್ ಬಂತು.
ಫೋನ್ ಕಾಲ್
ಆ ರೇಡಿಯೋ ಕಾರ್ಯಕ್ರಮ ಮುಗಿದು ಎರಡೇ ನಿಮಿಷದಲ್ಲಿಂದ ರಾತ್ರಿ ಹನ್ನೆರಡು, ರಾತ್ರಿ ಎಂಟೂವರೆ ಕಾರ್ಯಕ್ರಮ ಮುಗೀತು, ರಾತ್ರಿ ಹನ್ನೆರಡುವರೆವರೆಗೂ ಫೋನ್ ಬಂತು. ಸುಮಾರು ಒಂದು ಇನ್ನೂರೈವತ್ತು ಕಾಲ್ ಬಂದಿತ್ತು. ನಾನು ರೇಡಿಯೋ ಸಂದರ್ಶನ ಮಾಡೋವರೆಗೆ ಕೇಳಿದೆ, ಈ ಬಿಡಿ ಸರ್, ನಿಮ್ ಈಗ ಯಾರು ನಿಮ್ಮ ರೇಡಿಯೋ ಕೇಳ್ತಾರೆ ಅಂತ ಹೇಳಿದೆ.
ಹ್ಞೂ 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 ಪ್ರತಿಯೊಬ್ಬರು
ನಿಜವಾಗ್ಲೂ ನನಗನ್ನಿಸ್ತು ರೈತರಿಗೆ ಎಷ್ಟು ಅವಶ್ಯಕತೆ ಇದೆ ಅಂತ. ಅದಾದಮೇಲೆ ಸುಮಾರು ಆರು ತಿಂಗಳವರೆಗೂ ಕಾಲ್ ಬರ್ತಾ ಇತ್ತು. ನಾನು ಎಲ್ರಿಗೂ ಮಾಹಿತಿ ಕೊಟ್ಟೆ. ಅದಾದಮೇಲೆ ವಿಜಯ ಕರ್ನಾಟಕದಲ್ಲಿ ಒಂದು ಆರ್ಟಿಕಲ್ ಬಂತು ನನ್ನ ಸಾವಯವ ಕೃಷಿ ಬಗ್ಗೆ.
ಹ್ಞೂ
ಆವಾಗಲೂ ಕೂಡ ಅವ್ರ ಫೋನ್ ನಂಬರ್ ಕೊಟ್ಟಿದ್ರು ಅದರಲ್ಲಿ.
ಹ್ಞೂ ಹ್ಞೂ
ಹಂಗಾಗಿ ಆವಾಗಲೂ ಸುಮಾರು ಇಡೀ ರಾಜ್ಯದಿಂದ ಅವರು ಸ್ಟೇಟ್ ಎಡಿಷನ್ಗೆ ಹಾಕ್ಬಿಟ್ಟಿದ್ರು.
ಹ್ಞೂ
ಸ್ಟೇಟ್ ಸ್ಟೇಟ್ ಎಡಿಷನ್ಗೆ ಹಾಕಿರೋದ್ರಿಂದ ಇಡೀ ರಾಜ್ಯಕ್ಕೆ ಅದು ವ್ಯಾಪಿಸಿದ್ರಿಂದ ಎಲ್ಲ ಇಡೀ ರಾಜ್ಯದ ಹೆಚ್ಚು ಕಡಿಮೆ ಎಲ್ಲ ಜಿಲ್ಲೆಯವರು ನಂಗೆ ಫೋನ್ ಮಾಡಿ ಇವತ್ತಿಗೂ ಮಾಹಿತಿ ಕೇಳ್ತಾ ಇದ್ದಾರೆ. ಆದರೆ ಮೊನ್ನೆ ಕಾರ್ಯಕ್ರಮ ಅವರು ಪೇಪರ್ನಲ್ಲಿ ನನ್ನ ಫೋನ್ ಹಾಕಲಿಲ್ಲ. ಆ ಇಂಗುಗುಂಡಿ ಕಾರ್ಯಕ್ರಮದ್ದು ಪೇಪರ್ನಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿಲ್ಲ. ಪಾಪ ತುಂಬ ಜನಕ್ಕೆ ತೊಂದರೆ ಆಗಿದೆ. ಹಂಗಾಗಿ ಬೇರೆ ಬೇರೆ ಕಡೆಯಿಂದ ತಿಳ್ಕೊಂಡು ಮೊನ್ನೆ ಒಬ್ರು ಪಾಪ ಲಕ್ಷ್ಮಣ ರೆಡ್ಡಿ ಅಂತೇಳಿ ಆ ಪೇಪರಲ್ಲಿ ಫೋನ್ ನಂಬರ್ ಇಲ್ಲದೆ ಇರೋದಕ್ಕೆ ನನ್ನ ಹುಡ್ಕೊಂಡು ಬಂದಿದ್ರು. ನನಗೆ ತುಂಬ ಖುಷಿ ಆಯಿತು. ಅವ್ರಿಗೆ ಕರ್ಕೊಂಡೋಗಿ ಎಲ್ಲ ತೋರಿಸಿ ಅವ್ರಿಗೆ ಅವರು ತುಂಬ ಖುಷಿ ಪಟ್ಟರು. ನನ್ನ ತೋಟನೂ ಕೂಡ ನೋಡಿ, ಒಳ ತೋಟದ ಒಳಗಡೆ ಎಲ್ಲ ಬಂದು ನೋಡಿ ಖುಷಿಪಟ್ಟು ತುಂಬ ಇದಾಗಿ ಹೋದ್ರು. ನಾನು ಪ್ರೇರಣೆ ಆಗಿ ನಾನು ಮಾಡ್ತೀನಿ ಅಂತೇಳಿ ಹೋದರು. ಈ ಥರ ಯಾರಾದರೂ ಮಾಡ್ಕೊಳ್ಳೋರು ನನ್ನ ಸಲಹೆ ಏನಂದರೆ, ನೀವು ನನ್ನಲ್ಲದ್ರೂ ಯಾರು ನಿಮಗೆ ಗೊತ್ತಿರೋ ಅಂಥವ್ರನ್ನ ಸಲಹೆ ಪಡ್ಕೊಂಡು ಮಾಡೋದು. ಕೃಷಿನ ನೀವು ಯಾವತ್ತೂ ಇದನ್ನ ಅಲ್ಲಗಳಿಬೇಡ್ರಿ, ಇನ್ನೊಂದು ದುಡಿಮೆಗೆ ಹೋಗ್ಬೇಡ್ರಿ. ನಾನು ಯಾವತ್ತೂ ಅನ್ಕೊಂಡಿಲ್ಲ. ನಾನು ಲೆಕ್ಚರಾಗಿ ಆರು ತಿಂಗಳು ಕೆಲಸ ಮಾಡಿರೋ, ಅಯ್ಯೋ ನಾನು ಬಿಟ್ನಲ್ಲಪ್ಪ, ಅಲ್ಲಿ ಹೋಗ್ಬೇಕಾಗಿತ್ತು ಇಲ್ಲಿ ಹೋಗ್ಬೇಕಾಗಿತ್ತು ಅಂತ ನನಗೆ ಅನ್ಸೇ ಇಲ್ಲ ಯಾವತ್ತು. ಯಾಕೆಂದ್ರೆ ನಾನು ತುಂಬ ಚೆನ್ನಾಗಿದ್ದೀನಿ. ಯಾ ಚೆನ್ನಾಗಿದ್ದೀನಿ ಅನ್ನೋ ಕಾರಣ ಏನಾಗೆ ಹೇಳ್ತೀನಿ ಅಂದರೆ, ನಾನು ಒಂದು ಮನೆ ಕಟ್ಕೊಂಡಿದ್ದೀನಿ, ಒಳ್ಳೇದು, ಒಂದು ಕಾರ್ ಇಟ್ಕೊಂಡಿದ್ದೀನಿ, ಕೈಗಳೊಂದಿಷ್ಟು ದುಡ್ಡು ಇಟ್ಕೊಂಡಿದ್ದೀನಿ, ಫಾರಿನ್ ಸಿಟಿ ಐದು ನಾ ಫ ದೇಶಗಳಿಗೆ ಹೋಗಿ ಬಂದಿದ್ದೀನಿ. ನಾನು ಆರ್ಥಿಕವಾಗಿ ಎಲ್ಲರಿಗಿಂತ ಚೆನ್ನಾಗಿದ್ದೀನಿ. ಇವತ್ತಿನವರೆಗೂ ಒಂದು ಬೋರ್ ಹಾಕ್ಸಿಲ್ಲ, ಈ ಬೋರ್ ನಮ್ಮ ನಮ್ಮ ಹಣ ಹೋಗೋದೇ ಬೋರ್ಗೆ. ಈಗ ಮೋಟ್ರ್ ಕೂಡ ಮೊನ್ನೆ ಒಂದು ಈಗ ಇಪ್ಪತ್ತೈದು ವರ್ಷದ ಮೋಟ್ರ್ ಮೋ ಪಂಪ್ ಹಾಳಾಗಿದೆ ಅಷ್ಟೇ, ಮೋಟ್ರ್ ಏನಾಗಿರಲಿಲ್ಲ, ಹೊಸ ಮೋಟ್ರ್ ತಂದುಬಿಟ್ಟಿದ್ದೀನಿ. ನಾನು ಜೀರೋ ಬಂಡವಾಳ ತೋಟಕ್ಕೆ ಮಾಡೋದು ಜೀರೋ ಖರ್ಚು. ಹಾಗಾಗಿ ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರಿ shivakumar ಅವರೇ, ಧನ್ಯವಾದಗಳು, ನಮಸ್ಕಾರ.
Thank you sir.
ಸಾಕು ಬಂದು ಕೆಡವಿ ಹಂಗೆ ಎಲ್ಲದಕ್ಕೆ ಎರಡೆರಡು ಬಿಟ್ಕೊಬಂದು ಜೆ ಸಿ ಬಿ ಕರ್ಕಸಿ ಎಳೆಯೋಕ್ಕಾಗಲ್ಲ. ಪಾಯ ಮುಂದೆ ಬರ್ತಪ್ಪಲ್ಲ ಪಾಯ ಗುಂಡೆ ಕೆಡವಿ ಜೆ ಸಿ ಬಿ ಕರ್ಕಸಿ ಲೆವೆಲ್ ಮಾಡಿಸಿದ್ರೆ ಹಂಗೆ ಮೇಲೆ ಎಳ್ಕೊಬೋದಲ್ಲ. ಇನ್ನೊಂದು ಸೈಡ್ ಕೊಡ. ಇತ್ತಾಗ
ಹಲೋ.
ಏಯ್ ಒಂದು ಹೋಗಲ್ಲ. ಚೂರ ಸರ್ಕಲ್ ಇನ್ನೊಂದು ಸೈಡ್ ಹೋಗಲ್ಲ. ಹಾಂ, ಸರಿ. ಹುಷಾರು.
ಅವ್ರು ಹುಡ್ಸ್ಯಾರ ಕಾಲ್ಕಿನ ಹೊಡ್ಕೊಂಡ್ರಲ್ಲ, ಇದು ಉಳ್ಕೊಂಡು ಕೈ ಕೈ ಹಿಡ್ಕೊಂಡ್ರಲ್ಲ ಅದು.
ಕಾಲ ತಗೊಳ.
ಗುಂಡ ಮತ್ತೆ ಎಳಿಬೇಕ ಅಲ್ಲಿ ಐತ್ರ ಬಿಟ್ಟ ಹಂಗ ಹಾಕೋ.
ಇಲ್ಲಿ
ಇಲ್ಲಿ ಆ ಕಡೆ ಸತಿಗೆ ಹಿಂಗೆ ಆ ಕಡೆ ಈ ಕಡೆ ಔಷಧಿ ಬರುತ್ತಲ್ಲ, ಆ ಕಡೆಯಿಂದ ಹಾಕೋ ಹಂಗೆ.
ಹಾಕಲ್ಲ ಅಲ್ಲಿಗೆ.
ಇಲ್ಲಿ ನೋಡಿ ಸರ್, ಇದೇ ನಾನು ಹೇಳಿದ್ನಲ್ಲ ಈ ಥರ ಮೆಥಡ್.
ಹ್ಞೂ
ಈಗ ನಿಮಗೆ ಅದಕ್ಕೆ ಒಂದು ಕಡಿಮೆ ಆದ್ರೂ ನಡೆಯುತ್ತಿದ್ದು. ಈಗ ನೀವು ಇದ್ರ ಕೆಳಗಡೆ ಎತ್ತು ನೋಡ್ರಿ, ಹಸಿ ಇರುತ್ತೆ, ತೇವಾಂಶ ಇರುತ್ತೆ.
ಫಸ್ಟ್ ಕ್ಲಾಸ್. ತೇವಾಂಶ ಇದೆ, ಅಂಶ ಇದೆ. ಹ್ಞೂ
ಹಿಂಗೆ ಈಗ ನಾನೇನು ಮಾಡ್ತಿದ್ದೆ, ಒಂದು ಎರಡು ವರ್ಷ ಏನು ಮಾಡಿದೆ ಗೊತ್ತಾ ಸರ್, ಈ ಮೆಕ್ಕೆಜೋಳದ ಸೆಪ್ಪೆ ಹರಡಿಸ್ಬಿಟ್ಟಿದ್ದೆ ಇಡೀ ತೋಟಕ್ಕೆ ಪೂರ್ತಿ.
ಹ್ಞೂ ಹ್ಞೂ ಪೂರ್ತಿ ಪೂರ್ತಿ ಹ್ಞೂ
ಆಮೇಲೆ ಏನಾಯಿತು, ಒಂದೊಂದ್ಸರಿ ಬೆಂಕಿ ಕಾಟ ಒಂದು, ಎರಡನೇದು ಇಲಿ ಅವು ಸೇರ್ಕೊಂಡ್ಬಿಟ್ಟು ನಮಗೆ ಭಾರಿ ಸಮಸ್ಯೆ ಆಗ್ಬಿಡ್ತು.
ಹ್ಞೂ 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 ಹ್ಞೂ
ಅದಕ್ಕೆ ಏನು ಮಾಡಿದೆ, ಆ ಮೆಥಡ್ ಬಿಟ್ಟೆ, ಆ ಮೆಥಡ್ ಬಿಟ್ಟು ಈ ಮೆಥಡ್ ಯೂಸ್ ಮಾಡಿದೆ. ಇದು ನಮಗೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ನಮಗೆ.
ನೋಡಿ, ಈ ಬರಗಾಲದಲ್ಲಿ ನೀರಿಲ್ಲ ನೀರಿಲ್ಲ ಅಂತಾರೆ, ನಿಮ್ಮಲ್ಲಿ ಎಷ್ಟು ಕುಂಚಿಗೆ ಹೇಳಿ?
ನೋಡಿ ಸರ್, ಇನ್ನು ಎಷ್ಟು ಇನ್ನು ಮೂರು ನಾಲ್ಕು ಮೂರು ನಾಲ್ಕು ನೀವು ಯಾವ ಮರ ನೋಡ್ರಿ, ನಾಲ್ಕು ಕುಂಚಕ ಎಲ್ಲ ಇದೆ. ಆಮೇಲೆ ಕೆಳಗಡೆ ನೋಡಿ ಸರ್, ಅರಳುದಿರಲ್ಲ ಹೆಚ್ಚಿಗೆ.
ನಾಲ್ಕರಿಂದ ಐದರವರೆಗೂ ಇದಾವೆ. ಹ್ಞೂ ಅರಳುವುದಿಲ್ಲ.
ನೀವು ತುಂಬ ಮರ ಜನದ ಹತ್ರ ಹೋಗ್ರಿ, ಹಾಂ ಅರಳುದ್ರಿಲ್ಲ ನೋಡ್ರಿ ನೀವು.
ಅದು ಅದನ್ನು ಗಮನಿಸ್ತಾ ಇದ್ದೀನಿ. ಹ್ಞೂ
ಆಮೇಲೆ ಏನು ಅಟ್ಪಾಸ್ ನಮಗೆ ಇಷ್ಟಿನ ಒಂದು ಅರಳುದ್ರಿಲ್ಲ ಸರ್. ಮೊನ್ನೆ ಒಂದಿಷ್ಟು ಮಳೆ ಬಂದೋತಲ್ಲ, ಆಮೇಲೆ ಎರಡು ದಿನ ಕವಳ ಬಿದ್ದಿತ್ತಲ್ಲ, ಆ ಇದಕ್ಕೆ ಸ್ವಲ್ಪ ಅರಳುದಿರ್ತಾ ಇದೆ ಅಷ್ಟೇ.
ಹ್ಞೂ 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 ಅದ್ರ
ಈಗ ಅಷ್ಟು ಬಿಟ್ಟರೆ ನನಗೆ ಅರಳುದ್ರಿಲ್ಲ ಹೆಚ್ಚಿಗೆ.
ಅಷ್ಟು ಬಿಟ್ಟರೆ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್, ಏನು ಗಲೀಜು ಬಂದರೂ ತಂದಿದ್ರೊಳಗೆ ಹಾಕ್ಬಿಡ್ತೀನಿ, ಇದ್ರೊಳಗೆಲ್ಲ ಹಾಕ್ಬಿಡ್ತೀನಿ
ಕರೆಕ್ಟ್ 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 ಅದೇ. ಹ್ಞೂ ಇಲ್ಲ ಮಲ್ಚಿಂಗು.
ನೋಡಿ ಸರ್. ಮಾಳೆ ನಾನು ಎಂದೂ ಒಂದು ಒಂದು ಕಾಳು ಏನೂ ಹಾಕಿಲ್ಲ ರಸಗೊಬ್ಬರ ಯಾವತ್ತು, ಸುಮಾರು ಇಪ್ಪತ್ತು ವರ್ಷದಿಂದನೂ ಬೆಳೀತಾ ಇದ್ದೀನಿ.
ಹ್ಞೂ ಹ್ಞೂ ಬರಲಿ ಬಿಡಿ, ಅದೇ ಅದೆಷ್ಟು ಬರುತ್ತೆ ಅಷ್ಟು ಬರುತ್ತೆ. ಅದು ನಾವು ನಾವು ಹೋದ ವರ್ಷ ಇಷ್ಟು ಕಡಿವಿದ್ದೆ, ಈ ವರ್ಷ ಇಷ್ಟೇ ಬರಬೇಕು, ಆ ಟಾರ್ಗೆಟ್ ಇದೆಯಲ್ಲ.
ಅದೆಷ್ಟು ನಾನು ಅದು ನ್ಯಾಚುರಲ್, ಅದರಲ್ಲಿ ಎಷ್ಟು ಬರುತ್ತೆ ಏ ಇಲ್ಲ, ಆ ಪ್ರಶ್ನೆ ಇಲ್ಲ. ಆಮೇಲೆ ಎಲ್ಲ ಇಳುವರಿ ಲಾಸ್ಟ್ ಟೈಮ್ ಎಲ್ಲ ಹೋದ ವರ್ಷ ತುಂಬ ಕಡಿಮೆ ಆಯ್ತು ಇಳುವರಿ ಅಂದರು, ನಮ್ಮದೇ ಹಂಗಾಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮು ಮಳೆ ಜಾಸ್ತಿ ಆಗಿ, ಕೆಲವರು ಮಳೆ ಜಾಸ್ತಿ ಆಗಿದ್ದ ವರ್ಷ ಕಡಿಮೆ ಆಯಿತು ಅಂತಾರೆ, ಮಳೆ ಕಡಿಮೆ ಆಗಿದ್ದ ವರ್ಷ ಕಡಿಮೆ ಆಯಿತು ಅಂತಾರೆ.
ಹ್ಞೂ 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 ಇಲ್ಲ, ಅದ್ಭುತವಾದಂಥ ಒಂದು ಕೆಲಸ.
ನಮಗೆ ಆ ಥರದ್ದೇನು ಇದೇ ಇಲ್ಲ. ಹ್ಞೂ
ನೀವು ಇದಕ್ಕೆ ಪೆಪ್ಪರ್ ಇನ್ನೂ ಕಂಟಿನ್ಯೂ ಮಾಡಬೇಕಲ್ಲ?
ಏನು ಪೆಪ್ಪರ್ ಅದೇ ಸರ್ ಮಾಡಬೇಕು.
ಪೆಪ್ಪರ್ ಕಾಳುಮೆಣಸು ಅಲ್ಲ, ಕೆಲವು ಹೋಗುತ್ತೆ ಬರುತ್ತೆ ಆಗುತ್ತೆ.
ಹೋಗ ಅದು ಮಳೆಗಾಲದಲ್ಲಿ ಜಾಸ್ತಿ ಆಗ್ಬಿಟ್ರೆ ಹೋಗ್ಬಿಡುತ್ತೆ ಸರ್ ಪೆಪ್ಪರ್, ಅದು ಅದೊಂದು ಸಮಸ್ಯೆ.
ಹ್ಞೂ ಹ್ಞೂ ಬನ್ನಿ ಹೋಗೋಣ ಬನ್ನಿ.
ನೀವು ಯಾವ ಮರ ನೋಡಿ ಸರ್, ಅಡಿಕೆ ಎಷ್ಟು ಚೆನ್ನಾಗಿದೆ, ಎಲ್ಲರೂ ಅದೇ ಖುಷಿ ಪಡ್ತಾರೆ ಈಗ, ಏ ನಿಮ್ಮದು ತೋಟ ಹೆಂಗೈತಲ್ಲ ಹೆಂಗೈತಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲ ಜೀವಾಮೃತ ಮಾಡ್ತಿದ್ದ ತೊಟ್ಟಿಗಳಿವು, ಜೀವಾಮೃತ ಮಾಡ್ತಿದ್ದವೆಲ್ಲ ಇವಾಗ ಬಿಟ್ಟಿದ್ದೀನಿ, ಮಾಡ್ತಾ ಇಲ್ಲ ಜೀವಾಮೃತ.
ತೊಟ್ಟಿಗಳು. ಹ್ಞೂ ಹ್ಞೂ
ಹೋಗೋಣ ಸರ್.
ಓಕೆ.
ನಾವು ಮನೆ ತಿನ್ನಕ್ಕೆ ಮರಬಾಳೆ, ಮರಬಾಳೆ ಅಂತಾರೆ ಗೊತ್ತಾ?
ಮರ್ಬಳೆ
ಹಾಂ, ಅದನ್ನೇ ಯೂಸ್ ಮಾಡೋದು ಯಾವಾಗಲೂ.
ಹೌದಾ?
ಹಾಂ,
ಹಾಂ ಹಾಂ, ಅದು ಒಳ್ಳೇದು ಅದು.
ಅದು ಭಾಳ ಒಳ್ಳೆ ಸರ್ ಆರೋಗ್ಯಕ್ಕೆ.
ಹಾಂ
ನೀವು ಅದ್ರ ಬಗ್ಗೆ ಯಾರಾದರೂ ತಜ್ಞರಿದ್ದರೆ ಅವ್ರ ಹತ್ರ ನೀವು ಮಾಹಿತಿ ತಗೋಬೋದು.
ಹ್ಞೂ
ಮತ್ತೆ ನಾವು ಯಾವತ್ತೂ ಸೀಮೆಗೊಬ್ಬರ ಬೆಳೆದಿಲ್ಲ, ಸೀಮೆಗೊಬ್ಬರ ಗಂಡು ಮಾಡಿಲ್ಲ ಅಲ್ಲ, ಕೆಮಿಕಲ್ ಆಗಿ ಗಂಡು ಮಾಡೋದು ಅಲ್ಲ, ನ್ಯಾಚುರಲ್ ಆಗಿ ಗಂಡು ಮಾಡ್ತೀವಿ.
ಹ್ಞೂ ಹ್ಞೂ ಕೆಮಿಕಲ್ ಇಲ್ವೇ ಇಲ್ಲ. ಓಕೆ.